Hi, hello, good afternoon, welcome back to my YouTube channel. So ಇವತ್ತು ನಾವು ಬಂದು ಎಲ್ಲಿಗೆ ಹೊರಟಿದ್ದೀವಿ ಅಂದರೆ ಮೈಸೂರು. ನಾಳೆ ನಾಳೆ ಅಲ್ಲ, ಇವತ್ತು ಇವತ್ತು ಸಂಜೆ ಪೂಜೆ ಇದೆ. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ದೀಪಾವಳಿ ಹಬ್ಬ ಅಲ್ವಾ, ಹೊಸ ಸ್ಯಾರಿ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ಕೊಂಡಿದ್ದೀನಿ ನಾನು. ಸೊ ಹೊಸ ಸ್ಯಾರಿ ಮನೇಲಿತ್ತು, ಪೂಜೆಗೆ ಮನೆ ಪಕ್ಷಕ್ಕೆಲ್ಲ ತಂದಿದ್ವಲ್ಲ, ಹಾಗಾಗಿ ಅದನ್ನು ಸ್ಟಿಚ್ ಮಾಡಿ ಹಾಕ್ಕೊಳ್ಳೋಣ ಅಂತ ಸ್ಟಿಚ್ ಮಾಡಿದ್ದೀನಿ. ಎರಡು ಸ್ಯಾರಿ ತಂದಿದ್ದೆ, ಒಂದು ಪೂಜೆಗೆ ಇಟ್ಟಿದ್ದೆ, ಒಂದು ಎಕ್ಸ್ಟ್ರಾ ತಂದಿದ್ದೆ. ಸೊ ಸೂಪರಾಗಿ ಕಾಣ್ತಾ ಇದೆಯಲ್ಲ ಸ್ಯಾರಿ. ಸೊ ಓಕೆ, ರೆಡಿಯಾಗಿದ್ದೀನಿ, ಇವತ್ತು ಹೋಗೋಣ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಮೈಸೂರಿಗೆ ದೇವಸ್ಥಾನಕ್ಕೆ. ಹಾಗೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಏನೋ ಸ್ಪೆಷಲ್ ಅಡುಗೆ ಮಾಡಿಲ್ಲ, ನಾಳೆ ಬಂದು ಮಾಡ್ತೀನಿ. ಇವತ್ತು ಮಾಡಿದ್ರೆಲ್ಲ ಮತ್ತೆ ವೇಸ್ಟ್ ಆಗುತ್ತೆ, ನಾನು ಬರೋದೇ ಮಧ್ಯರಾತ್ರಿ ಆಗುತ್ತೆ. ಹಾಗಾಗಿ ಸೊ ನನ್ನ ಮಗಳು ಪಟಾಕಿ ತಗೊಂಡಿದ್ದಾಳೆ, ಹಾಗಾಗಿ ಅದನ್ನು ತೋರಿಸ್ತೀನಿ ಬನ್ನಿ. ಪಟಾಕಿ ಇಂಟ್ರಡಕ್ಷನ್ ಎಲ್ಲ ರೆಡಿಯಾಗಿ ಕೂತಿದ್ದೀವಿ.
ಅಮ್ಮನ ತೋರ್ಸು. ಇಲ್ಲಿ ಸ್ನೇಕ್.
ಸ್ನೇಕ್
ಹಾ, ಹಿಂಗೆ ಕೊಡೋದು, ಹಿಂಗೆ ಹಿಂಗೆ ಅಪ್ಪನ ಕಚ್ಚುತ್ತೆ ಅದು.
ಹೆಂಗ್ ಹೊಡೋದಮ್ಮ ಸ್ನೇಕು? ಅಪ್ಪನ್ ಕುಚ್ಚುತ್ತಮ್ಮ ಸ್ನೇಕು, ಕಚ್ಚಲಿ ಅವನಿಗೆ. ಇವ್ರು ನೋಡಿ ಪಟಾಕಿ ಅಂಗಡಿಯನ್ನ ಓಪನ್ ಮಾಡಿ ಇಟ್ಕೊಂಡಿದ್ದಾರೆ.
ನಾವಾಗ ಒಂದು ಪ್ಯಾಕೆಟ್ ಪೂರ್ತಿ ಮ್ಯಾಚ್ ಸ್ಟಿಕ್ಸ್ ಹೊಡೆದಿದ್ದೀನಿ, ಲಾಸ್ಟ್ ಒಂದಿದೆ ತೋರಿಸ್ತೀನಿ.
ಹ್ಞೂ ಅವಳು ಮ್ಯಾಚ್ ಸ್ಟಿಕ್ಸ್ ಎಲ್ಲ ಹೊಡೆದಿದ್ದಾಳಂತೆ.
ಹಾ, ಏನು ಹೇಳಿ?
ಇದು ಸಮೋಸ ಪಟಾಕಿ.
ಸಮೋಸ
ಸಮೋಸ ಪಟಾಕಿ ಆನ್ ಮಾಡ್ಕೊಂಡ್ಯಾ?
ಸಮೋಸ ಪಟಾಕಿ ಅಂತೆ ನೋಡಿ. ಹ್ಞೂ, ಆನ್ ಆಗಿದೆ.
ಹಾಂ
ಸಮೋಸ ಪಟಾಕಿ ಅಂತೆ ನೋಡಿ, ಇದು ಸಮೋಸ ಪಟಾಕಿ. ಹೆಂಗ್ ಹೊಡಿಯತ್ತೆ ರೀ ಅದು?
ಮಾಮೂಲಿ ಪಟಾಕಿ ಹೊಡೆದಂಗೆ ಹೊಡೆಯುತ್ತೆ
ಹಾಂ, ಹೆಂಗೆ?
ಡಮ್ಮಂತ ಕಿಚ ಮಿಚ ಅನ್ನಲ್ವಾ?
ಅಷ್ಟೇ.
ಅಲ್ಲ, ಸ್ನೇಕ್ ಅಷ್ಟೇ ಹೊಡಿತೆ.
ಇಲ್ಲ ಇಲ್ಲ, ಅದೇ ನಮ್ಮಂಗೆ ಅನ್ಕೊಂಡ್ರೆ ಕಿಚ ಮಿಚ ಅನ್ನತ್ತೆ.
ಪಾಪು ನೀನ್ ಪಟಾಕಿ ಹೊಡಿತೀಯಾ?
ಜಿ ಎಲ್ಲ ನಾನು ನಾಳೆ ಹೊಡಿತೀನಿ ಪಟಾಕಿನ ನಾಳೆ.
ಏನ್ ಹೊಡಿತೀಯಾ? ನಾಳೆ ಹೊಡಿತೀಯಾ? ಸ್ನೇಕ್ ಇಟ್ಬಿಡು ಅಲ್ಲಿಗೆ. ಸ್ನೇಕ್ ಇಟ್ಕೊಂಡು ಆಟಾಡ್ತಾ ಇರೋದು ನೋಡು ಅವನು.
ಹಾಂ, ಇದು ಸೆಲ್ಫಿ
ಸೆಲ್ಫಿ
ಹಾಂ, ಫಸ್ಟು
ಕ್ಯಾಮ್ರಾ
ಕ್ಯಾಮ್ರಾ ಅದು ಪಟ ಪಟ ಅಂತ ಫೋಟೋ ಹೊಡ್ಕೊತಾ ಇರುತ್ತೆ ಹಚ್ಬಿಟ್ರೆ.
ಶವರ್
ಹ್ಞೂ,
ನೋಡು, ಅಮ್ಮ ತೋರ್ಸು,
shower five hundred rupees.
ಏನೇನೋ ಇದೆ, ಎಷ್ಟೊಂದಿದೆ. ಏ ಸುಮ್ಮನೆ ಡೋಪ್ ಹಾಕಿರ್ತಾರೆ ಅದೆಲ್ಲ.
ಅಮ್ಮ ನಂಗೆ ತೋರ್ಸು,
ಹಾಂ, ತೋರಿಸಿದ್ದೀನಮ್ಮ, ಹೇಳಮ್ಮ ಹೇಳಮ್ಮ, ಏನಮ್ಮ
ಹಾಂ ಹಾಂ, ಗೈಸ್, ನನ್ನ ಫೇವ್ರೇಟ್ ನನ್ನ ಫೇವ್ರೇಟ್ ಒಂದಿದೆ ತೋರಿಸ್ಲಾ?
ಏನು?
Seven shots
Seven short.
ನಂಗೆ ತೋರ್ಸಮ್ಮ.
seven shots
ಹ್ಞೂ ಹ್ಞೂ
ಅಮ್ಮ ತೋರ್ಸು ಇಲ್ಲಿ.
ನೋಡಿ.
ಹಾಂ, ಚಿನ್ನು ಕೈಯೆಲ್ಲ ಮದ್ದಾಗತ್ತೆ ಪಾಪು, ಎತ್ತಿಕ್ಬಿಡು ಪ್ರತು.
ಐ ರಾಮ, ಅವ್ರು ನೋಡೋದ್ ಬೇಡವಾ? ಅವ್ನು ಹಂಗ ಆಡಿದ್ರೆ.
ಯಪ್ಪ, ಇವಳು ಬಿಡಲ್ಲ.
ಅಮ್ಮ ಅಮ್ಮ ಅಮ್ಮ, ಇಲ್ಲಿ ಇಲ್ಲಿ
ಓ
ಇದೇನ ಡ್ಯಾಡಿ?
ಮೀನ್ ಪಟಾಕಿಲಿ ಮನೆ, ಮೀನ್ ಪಟಾಕಿಲಿ,
ಬಾಂಬ
ಹ್ಞೂ
ಮೀನ್ ಪಟಾಕಿ ಅದೇ
ಎಲ್ಲ ಅದು ಕೂಡ ಶವರ್ ಪಾಟ.
ಹ್ಞೂ ಆಯ್ತಮ್ಮ.
ಮೀನು
ಶವರ್.
ಹಾಂ ಹ್ಞೂ
ಮೀನು ಇಷ್ಟ ಪಡ್ಕೋತಾ ಇರೋದು.
ನಮ್ಮ ಅಪ್ಪನ ಫೇವ್ರೇಟ್ ಬಾಂಬ್ ಕಡೆ ಇದೆ ಆಲ್ಮೋಸ್ಟ್ ಇದ್ರೊಳಗೆ.
ಏ ಮನೆ ಪಟಾಕಿ ಕಲರ್ಸ್ ಕಲರ್ ಇದೆ ರೀ.
ಓ ಇದು ಮುಗ್ಸಲ್ಲ, ಇವಳು ಎಲ್ಲ ತೋರಿಸ್ಬೇಕು.
ನೋಡಿ, ಈ ಥರದೊಂದಿದೆ. ಅಮ್ಮ, ನಾನು ತೋರಿಸಿದ್ರೆ ನಮ್ಮ ಕಟ್ ಮಾಡಿಲ್ಲ.
ಆ ಟ್ರೆಂಡಿಂಗ್ ಸಾಂಗು ಹಂಗೆ ಮಾಡೋದು ನಾವು.
ಅಮ್ಮ, ಮೋಟ್ರ್ ಕೂಡ ನಾನು ಮಾತಾಡ್ತೀನಿ.
ಮೋಟ್ರಲ್ಲ ಇದು, ಮೈಕು. ಮೋಟ್ರ್ ಅಂದ್ಬಿಟ್ಟು ಆತಾಗೆ ಮೋಟ್ರ್ ಕೂಡ ನಾ ಮಾತಾಡ್ತೀನಿ ಅಂತೆ.
ಮೈಕಪ್ಪ ಅದು ಮಾತಾಡೋದು.
ಹಾಂ ಹಾಂ
ಅಲ್ಲ, ಇಲ್ಲ ಅಂದ್ರೆ ಅದು ಕಲರ್ಸ್ ಕಲರ್ದೆ
ನೋಡು, ಮೈಕ್ ಇಟ್ಕೊಂಡು ಮಾತಾಡೋ ರೇಂಜ್ಗೆ ಆಗ್ಬಿಟ್ಟವನಲ್ಲಪ್ಪ ನನ್ನ ಮಗ.
ಅಥವಾ ಅಲ್ಲಿ
ಆಯ್ತಮ್ಮ ಮಾತಾಡಿ, ಮೋಟ್ರ್ ಇಟ್ಕೊಂಡು.
ಮೋಟ್ರ್ ಅಂತೆ ಫ್ರೆಂಡ್ಸ್, ಇದು ಮೈಕ್ ನೋಡ್ಬಿಟ್ಟು ಮೋಟ್ರ್ ಮಾಡಿಕ್ಬಿಡು ನನ್ನ ಮಗ.
ಗೈಸ್ ಗೈಸ್ ಗೈಸ್.
ಹೌದಾ?
ಮೋಟ್ರ್ ಕೊಡು ಮಾತಾಡ್ತೀನಿ, ಮೋಟ್ರು ಮೋಟ್ರು.
ಹಾ, ಬಾಂಬ್ ತಾನೆ?
ನಮ್ಮ ಮನೇಲಿ ಒಂದೊಂದಕ್ಕೊಂದೊಂದು ಹೆಸ್ರಿಕ್ಬಿಡ್ತಾರೆ ಎಲ್ಲ.
ಬಾಂಬು.
ಹೇಳವ, ನಿನ್ಗೇನೇನು ಅನ್ಸುತ್ತೆ ಎಲ್ಲ ಹೇಳವ.
ಹಾ, ಬಾಂಬು
ಇವಾಗ ಟೈಮ್ ಆಯಿತು,
ಇದು
ಎಲ್ಲ ಹಾಕೊಂಡಿದ್ದೀರಾ ಬ್ಯಾಗ್ಗೆ?
ಬಾಂಬ್ಸ್.
ಹಾಂ, ಸುಸುರು ಬತ್ತಿ
ಪಟಾಕಿದಿಲ್ಲಿ.
ಆ ಮೈಕ್ ಹಾಕೊಂಡು ಫಸ್ಟ್.
ಇವನಿಗೆ. ಇವನು ಹಾಕೊಳ್ಳಲ್ಲ, ಮೋಟ್ರ್ ಹಾಕೊಳ್ಳಲ್ಲ ಇವನು. ಏ ಸುಮ್ಮನಿರ್, ಗಲಾಟೆ ಮಾಡ್ತಾನೆ, ಬೇಡ.
ಮೋಟ್ರ್ ಹಾಕೊಂಡು ಮಾತಾಡಪ್ಪ.
ಮೋಟ್ರ್ ಹಾಕೊಂಡು ಮಾತಾಡಪ್ಪ ಅಂತೆ.
ಹಾಂ, ಮಾತಾಡಪ್ಪ ಇವಾಗ.
ಹಾಂ
ಇವಾಗ ನನಗೆ ಒಂದು ಇದರಲ್ಲಿ ಇದೆ ಪಟಾಕಿ ಇದೆ, ಇದು
ಹ್ಞೂ
ಏನದು?
ಪಟಾಕಿ.
ಅವನಿಗೆ ಜೀನ್ಸ್ ಚಡ್ಡಿ ಹಾಕ್ಬೇಕು ಆ್ಯಕ್ಚುಲಿ.
ಸುಸುರ್ಬತ್ತಿ
ಕಾರಲ್ಲಿ ಹೋಗ್ತೀವಲ್ಲ, ವಾಮಿಟ್ ಮಾಡ್ಬಿಡ್ತಾನೆ, ಅದಕ್ಕೆ ಮನೇಲಿ ಹಾಕೋ ಚಡ್ಡಿ ಹಾಕಿದ್ದೀನಿ. ಅಲ್ಲಿ ಕಾರ್ ಇಳಿದ್ಮೇಲೆ ಜೀನ್ಸ್ ಚಡ್ಡಿ ಹಾಕ್ತೀನಿ.
ಸುಸುರ್ಬತ್ತಿ ಇದು ಸುಸುರ್ಬತ್ತಿ
ಹಾಂ, ಮಾತಾಡು ನೀನು. ಬಾಂಬ್ ಯಾವುದು?
ಸುಸುರ್ಬತ್ತಿ ಸುಸುರ್ಬತ್ತಿ
ಆಟೋ ಬಾಂಬ್.
ಸುಸ್ರು ಬತ್ತಿ.
ಹೌದು, ಇದೆ.
ಹೇಳು ಹೇಳು ಅವ್ರಿಗೆ ಸುಸುರ್ಬತ್ತಿ ಇದು ಅಂತ.
ಅದು ಪಟಾಕಿ ಇದು.
ಹೌದಮ್ಮ, ಸರಿನಮ್ಮ.
ಇದು
ಅದು
ಅದೇನಮ್ಮ?
bomb bomb
ಪಟಾಕಿ ಇದು.
bomb.
Lakshmi bomb ಕೊಡು.
ಅದು ಬಾಂಬು ಅದು.
ಇದು Lakshmi ಮಾಮಿ ಪಟಾಕಿ.
Lakshmi bomb Lakshmi bomb
ಅದು ಮಾಮಿ ಪಟಾಕಿ ಅದು.
ಹೇಳು.
ಲಕ್ಷ್ಮಿ ಲಕ್ಷ್ಮಿ
ಅದು ಇದು ಪಟಾಕಿ.
ಲಕ್ಷ ಲಕ್ಷ್ಮಿ ಪಟಾಕಿ.
ಅದು
ಸೊ ಹಬ್ಬ ಅಲ್ವಾ, ಹಾಗಾಗಿ ತೋರಣ ಎಲ್ಲ ಹಾಕಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಹೊರಟಿದ್ದೀನಿ. ರಂಗೋಲಿ ಬಿಟ್ಟಿದ್ದೀನಿ, ಕಲರ್ ಕಲರ್ ರಂಗೋಲಿ ನಮ್ಮ ಮನೇಲಿ. ದೀಪ ಇವಾಗಲೇ ಹಚ್ಬಿಟ್ಟಿದ್ದೀನಿ, ಯಾಕಂದರೆ ಸಂಜೆ ನಾವು ಬರೋದು ಲೇಟ್ ಆಗುತ್ತಲ್ಲ, ಹಾಗಾಗಿ ಇವಾಗಲೇ ಅಂಟಿಸಿ ಇಟ್ಬಿಟ್ಟಿದ್ದೀನಿ ದೀಪನ. ಇವತ್ತು ಹಬ್ಬ ಅಂದ್ಬಿಟ್ಟು ನನ್ನ ಮಗಳು ಕಲರ್ ಕಲರ್ ರಂಗೋಲಿ ಬಿಡಮ್ಮ ಅಂದ್ಲು, ಅದಕ್ಕೆ ಕಲರ್ ಕಲರ್ ರಂಗೋಲಿ ಬಿಟ್ಟಿದ್ದೀನಿ. ಚೆನ್ನಾಗಿದೆ ಅಲ್ಲ? ಸೊ ನಮ್ಮ ಮನೆ ಹಬ್ಬದ
ಇವತ್ತು ಅಷ್ಟೇ, ಇವತ್ತು ಅಷ್ಟೇ, ಇವತ್ತು ಅಷ್ಟೇ, ಇವತ್ತು ಅಷ್ಟೇ,
ದೀಪ ನೂರು ರೂಪಾಯಿ ದೀಪ ಜೊತೆ
ಒನ್ ಪೀಸ್.
ಇವತ್ತು ಅಷ್ಟೇ, ಇವತ್ತು.
ಜೊತೆ ಪೀಸಲ್ಲ, ಜೊತೆ ಜೊತೆ ದೀಪ ಮಾರೋದು, ಒಂದು ಮಾರಲ್ಲ ಯಾರೂ, ಒಂದು ಜೊತೆ ದೀಪ.
ಹ್ಞೂ
ಸೊ ತೋರಣ ಎಲ್ಲ ಹಾಕಿ ಬಾಗಿಲಿಗೆ, ಹಬ್ಬ ಅಲ್ವಾ, ಇದು ಆರ್ಟಿಫಿಷಿಯಲ್ ತೋರಣನೂ ಹಾಕಿ ಒರಿಜಿನಲ್ ಹೂವನೂ ಹಾಕಿ ಪೂಜೆ ಎಲ್ಲ ಮುಗಿಸಿದ್ವಿ.
ಅವ್ರಿಗೆ ಒರಿಜಿನಲ್ ಆರ್ಟಿಫಿಷಿಯಲ್ ಏನೋ ಗೊತ್ತಾಗಲ್ಲ, ಆ ಥರ ಕಾಣಿಸುತ್ತೆ.
ಗೊತ್ತಾಗತ್ತೆ, ಯಾಕೆ ಗೊತ್ತಾಗಲ್ಲ ಅವ್ರಿಗೆ, ಎಲ್ಲ ಗೊತ್ತಾಗತ್ತೆ.
ಫಸ್ಟ್.
ಇವಳು ಹಚ್ತಾಳಂತೆ, ಸ್ಮೆಲ್ ಬರುತ್ತೆ. ಅಯ್ಯೋ ಅಯ್ಯೋ ಅಯ್ಯೋ, ಬಟ್ಟೆ ಕಡೆ ಇಲ್ಲೊಂದು ವೇಲು ಸ್ಯಾರಿ ಎಲ್ಲ ಕಿಡಿ ಹಾರಿಸ್ಬಿಟ್ಟಿಯಾ? ಓ ವಾಸನೆ ಆಟು, ಅದಕ್ಕೆ ಹಚ್ಬೇಡ ಅಂದ್ರು ಹಚ್ತೋಳ.
ಏ, ಅವ್ರಿಗೆ ತೋರಿಸ್ಬಾರ್ದ ನಾವು?
ಆ ಟವಲ್ಗಳು ತಂದು ಈ ಕಡೆ ಹಾಕು, ಮಳೆ ಬಂದ್ಬಿಡುತ್ತೆ ರಾತ್ರಿ ನಾವು ಬರೋ ಅಷ್ಟ್ರಲ್ಲಿ.
ನಾ ಕೈ ತೊಳ್ಕೊಂಡು
ಮೂಗೊಳಗೆಲ್ಲ ಹೊಟ್ಟಾಯ್ತು ನಂಗೆ ಇವಾಗ ಇನ್ಫೆಕ್ಷನ್ ಆಗುತ್ತೆ.
ನನಗೂ ಅಷ್ಟೇ, ನನಗೂ ಅಷ್ಟೇ, ನನಗೂ ಅಷ್ಟೇ.
ನಿಂಗೂ ವಾಸನೆನಮ್ಮ?
ಅವ್ರ ಪಟಾಕಿ ಹೊಡೆದ ಅವಾಗಲೇ.
ನನಗೂ ಸಿಕ್ಕಾಪಟ್ಟೆ ಸ್ಮೆಲ್ಲು ಆಗಲ್ಲ, ಅದು ಒಂಥರ ಇನ್ಫೆಕ್ಷನ್ ಆಗುತ್ತೆ ರೀ.
ಆ ನೀನು ನೋಡ್ತಿರೋದು ನಾನಲ್ಲ, ನೀನೇ.
ಆಯ್ತಾ ರೀ, ಎಲ್ಲ ಪ್ಯಾಕ್ ಮಾಡ್ಕೊಂಡ್ರಾ? ಖರ್ಚೀಫ್ ಎತ್ಕೊಂಡಿದ್ದೀರಾ?
ಹ್ಞೂ ಕೊಡೋಕ್ಕೆ. ಸೊ ನಮ್ಮಲ್ಲಿ ದೇವ್ರ ಮನೆಯಲ್ಲೂ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಿ ಎಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ. ಸೊ ಇವತ್ತು ನಾ ಇವತ್ತು ಮಧ್ಯಾಹ್ನದಿಂದ ಅಮಾವಾಸ್ಯೆ ಸ್ಟಾರ್ಟ್ ಅಂತೆ, ಮಧ್ಯಾಹ್ನದಿಂದ ಸಂಜೆಯಿಂದನೂ. ಸೊ ಸೋಮವಾರ ಬೇರೆ ಅಲ್ವಾ, ಹಾಗಾಗಿ ವಾರ ಇವತ್ತೇ ಮುಗಿಸ್ಬಿಟ್ಟೆ ದೇವ್ರ ಸಾಮಾನೆಲ್ಲ ತೊಳೆದು. ನಾಳೆ ಮತ್ತೆ ಮಾಮೂಲಿ ಹೂವು ಎಲ್ಲ ಬದಲಾಯಿಸೋದು. ಸೊ ಆ್ಯಕ್ಚುಲಿ ಗಾಡಿ ಪೂಜೆ ಮಾಡಿಲ್ಲ ನಾವು, ಗಾಡಿ ಪೂಜೆ ಮಾಡಬೇಕಿತ್ತು. ದೇವಸ್ಥಾನಕ್ಕೆ ಹೊರಟಿದ್ದೀವಲ್ಲ ಅಂದ್ಬಿಟ್ಟು ಹೊಸ ಸ್ಯಾರಿ ಇತ್ತಲ್ಲ, ಸ್ಯಾರಿ ಹಾಕೊಂಡು ಹೋಗೋಣ ಅಂತ. ಮಾಮೂಲಿ ಮನೇಲೇನು ಅಷ್ಟು ಹಾಕೊಳ್ಳಲ್ವಲ್ಲ, ಹಾಗಾಗಿ.
ಆ ಸಿಂಕ್ ಮೇಲೆ ನಿಲ್ಲಿಸ್ಬಿಟ್ಟು ಕೂರಿಸ್ಬಿಟ್ಟು.
ಓಹ್, ಲಂಚ್ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀರಾ? ಸೊ ಫ್ರೆಂಡ್ಸ್, ಇವಾಗ ಕಾರಲ್ಲಿ ಕೂತಿದ್ದೀವಿ, ಹೊರಟಿದ್ದೀವಿ. ಎಷ್ಟು ಟೈಮ್ ರೀ?
ಸೇಮ್ ನೆನ್ನೆ ಅಷ್ಟಮ್ಮ.
ಸೇಮ್ ನೆನ್ನೆ ಅಷ್ಟೇ ಅಂತ ಟೈಮ್.
ಹಾಂ,
ನಮ್ಮ ಮನೆಯವ್ರಿಗೆ ಏನು ಕೇಳಿದ್ರು ನೆನ್ನೆ ಅಷ್ಟೇ, ನೆನ್ನೆ ಅಷ್ಟೇ. ಏಂತಕ್ಕೆ ಕ್ಲೀನಾಗಿ ರೆಸ್ಪಾನ್ಸೇ ಮಾಡಲ್ಲ ಅವರು.
ಮೈಕ್ ತರ್ಸಲ್ಲ.
ಮೂರು ಐವತ್ತು ಟೈಮು ಇವಾಗ. ಇನ್ನೂ ಇಲ್ಲೇ ಇದ್ದೀವಿ ಬೆಂಗಳೂರಲ್ಲೇನೆ, ಇನ್ನೂ ಹೊರಟೇ ಇಲ್ಲ. ಇವಾಗ ಮನೆ ಬಿಟ್ಟು ಕೂತಿದ್ದೀವಿ. ಒಂದೂವರೆ ಅವರ್, ಎರಡು ಅವರ್ ಆಗುತ್ತೆ ಮೈಸೂರಿಗೆ ಹೋಗೋಕ್ಕೆ ಅಲ್ವಾ ರೀ?
ಎರಡೂವರೆ ಅವರು.
ಎರಡು ಅವರ್ ಅಲ್ವಾ ರೀ?
ಎಕ್ಸಾಕ್ಟ್ಲಿ ಎರಡು ಅವರ್.
ನಮ್ಮ ಮನೆಯಪ್ಪ ಅಂತೂ ಅದೇನು ಮೈಕೆ ಇಲ್ಲ ಅನ್ಸುತ್ತೆ ಬಾಯಿಗೆ.
ಎರಡು ಅವರ್ ಎರಡು ಅವರ್ ಎರಡು ಅವರು.
ಹಾಂ, ಎರಡು ಅವರು. ಯಾರು ಹೆಂಗಾರ ಬಡ್ಕನ್ಲಿ, ಅಯ್ಯಪ್ಪ ಏನು ಮಾತಾಡಲ್ಲ.
ಹಂಗಿದ್ರೆ ನಾವು ಫೈವ್ ಫಿಫ್ಟಿ ಇಲ್ಲಿ ರೀಚ್ ಆಗಿರ್ತೀವಿ ಅಲ್ವಾ ಅಮ್ಮ?
ಹ್ಞೂ
ಫೈವ್ ಫಿಫ್ಟಿಗೆ ರೀಚ್ ಆಗಿರ್ತೀವಿ.
ಹ್ಞೂ
ಇನ್ನೂ ಬೇಗನೆ ರೀಚ್ ಆಗುವ. ಮೈಕ್ ತರ್ಸ್ಲ ಅಲ್ಲ,
ಮೈಕಾ ತಿಂಡಿನ ಹಾಜ್ಮೋಲಾ ಡೈರಿ ಮಿಲ್ಕ್ ತಂದಿರೋದ?
ಎರಡು ಪೋಲ, ಎರಡು ಹಾಜ್ಮೋಲ, ಎರಡು ಡೈರಿ ಮಿಲ್ಕು, ಒಂದು ಲಾಲಿಪಾಪು ಮತ್ತು ಐದು ಎಕ್ಲೆಸ್
ಯಾಕೋ ಇವತ್ತು ಒಂಥರ ವಾಮಿಟಿಂಗ್ ಸೆನ್ಸೇಷನ್. ಹಂಗೊಂಚೂರು ಕಾಫಿ ಮಾಡಿ ಕುಡ್ಕೊಂಬಂದೆ, ನೋಡೋಣ ಏನಾಗುತ್ತೆ.
ತರಿಸ್ಲಮ್ಮ?
ತೋರ್ಸಮ್ಮ, ಅವ್ರು ನೋಡೇ ಇಲ್ವಾ ಅಮ್ಮ? ನೋಡನ್ಸು ಬ ಬ ಬ ಬ ಬ ತೋರಿಸ್ತಾಳಂತೆ ಇವಳು, ತಿಂಡಿ ಎಂದವನ್ನು ತೋರಿಸುತ್ತಾಳೆ ನೋಡಿ.
ಎಷ್ಟು ತಂದು ಲಾಲಿಪಾಪ್ ನಂದು.
ಹಾ, ನಾವಾಗ್ಲೇ ಲಾಲಿಪಾಪ್ ನಂದು ಅಂತ ಹೇಳ್ಬಿಟ್ಟವನೆ, ಇವಳು ಇವಾಗ ನಂದು ಅಂತವಳೆ.
ಹಾಂ ಹಾಂ, ನಾನು ನಾನು ಫಸ್ಟೇ ಪಪ್ಪಂಗೆ ಹೇಳ್ಬಿಟ್ಟಪ್ಪ ನಂದದು ಅಂತ.
ಹ್ಞೂ, ಪಾಪು ಅವಾಗಲೇ ಹೇಳ್ದ ನಂದು ಲಾಲಿಪಾಪು ಅಂತ. ಸೊ ಇವಾಗ ರಾಮನಗರದ ಹತ್ರ ಹೊರಟಿದ್ದೀವಿ. ತುಂಬಾ ಚೆನ್ನಾಗಿದೆ ವ್ಯೂಸು, ಹಾಗಾಗಿ ಹಾಗೆ ಶೂಟ್ ಮಾಡ್ತಾ ಇದ್ದೀನಿ. ಅಲ್ಲೆಲ್ಲ ಬಂಡೆಕಲ್ಲುಗಳೆಲ್ಲ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಲೈಟಾಗಿ ಮಳೆ ಮಳೆ ಬಂದಿತ್ತು. ಹಾಗಾಗಿ ಅಲ್ಲಿ ನೋಡಿ, ಅಲ್ಲಿ ಕಾಮನ ಬಿಲ್ಲು ಬಂದಿದೆ. ನನ್ನ ಮಗಳು ರೈನ್ಬೋ ರೈನ್ಬೋ ಅಂದ್ಬಿಟ್ಟು ವಿಡಿಯೋ ಮಾಡಿದ್ದಾಳೆ. ಬಟ್ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಯಾಕಂದರೆ ನಿಮಗೆ ಕ್ಲಾರಿಟಿ ಇರಬೇಕಲ್ಲ, ಹಾಗಾಗಿ ವಾಯ್ಸು. ಸೊ ಇವಾಗ ನಾವು ನೈಟ್ ನೈಟಲ್ಲ ಸಂಜೆ ಆರು ಗಂಟೆ ಆಗಿತ್ತು ನಾವು ಮೈಸೂರಿಗೆ ತಲುಪೋ ಅಷ್ಟರಲ್ಲಿ. ಸೊ ಲೈಟಿಂಗ್ಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ತೆಗೆದೇ ಬಿಟ್ಟಿದ್ದಾರೆ, ಯಾಕಂದರೆ ದಸರಾ ಹಬ್ಬ ಆಗಿ ತುಂಬ ದಿವಸ ಆಗಿತ್ತಲ್ಲ, ಇರುತ್ತೇನೋ ಲೈಟಿಂಗ್ಸ್ ಅಂತ ಅಂದ್ಕೊಂಡ್ವಿ. ಅರಮನೆಯ ಮುಂದೆ ಲೈಟಿಂಗ್ಸ್ ಹಾಕ್ತಾರೆ, ಬಟ್ ಅಂದರೆ ಅದಕ್ಕೆ ಟೈಮಿಂಗ್ಸ್ ಇರುತ್ತೆ, ಟೈಮಿಂಗ್ಸ್ ಪ್ರಕಾರನೇ ಕರೆಕ್ಟಾಗಿ ಹಾಕ್ತಾರೆ. ಎಕ್ಸಿಬಿಷನ್ ಎಲ್ಲ ಇತ್ತು, ಇನ್ನು ಇನ್ನು ರನ್ನಿಂಗಲ್ಲಿತ್ತು, ಜನ ಇದ್ದರು ಎಕ್ಸಿಬಿಷನಲ್ಲೆಲ್ಲ. ಸೊ ಆ ಕಡೆ ಶೂಟ್ ಮಾಡಿಲ್ಲ ನಾನು. ಸೊ ಮೈಸೂರು ಪ್ಯಾಲೇಸ್ ಅಂತೂ ನೋಡೇ ನೋಡ್ತೀನಿ ಹೋದಾಗೆಲ್ಲ. ಸೊ ಫೈನಲ್ ಇವಾಗ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಅಲ್ಲಿ ಮಾಮೂಲಿ ಪ್ರಸಾದ ಎಲ್ಲ ನಡೀತಾ ಇರುತ್ತಲ್ಲ, ಹಾಗಾಗಿ ನನ್ನ ಕೈಲಾದಷ್ಟು ಇನ್ನೇನಾರ ಬಾಕಿ ಇದ್ದರೆ ಕೆಲಸಗಳನ್ನ ಮಾಡ್ತಾ ಇರ್ತೀನಿ. ಸೊ ಸಾಂಬಾರು ರೆಡಿ ಮಾಡ್ತಾಯಿದ್ವಿ, ಬದನೆಕಾಯಿ ಎಲ್ಲ ಹಾಕಿ ಲಾಸ್ಟಲ್ಲಿ ಅದು ಸೌಟಲ್ಲಿ ಅಲ್ಲಾಡಿಸ್ತಾ ಇದ್ದೀನಿ ಅಷ್ಟೇ. ಪಾಪ ಅವರೆಲ್ಲ ಮಾಡಿದ್ದು, ನಾನೇನಲ್ಲ. ಸೊ ಆಮೇಲೆ ನಾವು ಬರೀ ಪೋಸ್ ಕೊಡ್ತಾಯಿದ್ದೀವಿ ಅಂತ ಆಗಬಾರ್ದಲ್ಲ, ಹಾಗಾಗಿ ನಾನು ಎಷ್ಟಾಗತ್ತಷ್ಟು, ನಾನು ಹೋದಾಗ ಇನ್ನೇನಾಗಬೇಕು ಕೆಲಸ ಇರುತ್ತಲ್ಲ ಅಡುಗೆದು, ಆ ಪ್ರಸಾದಕ್ಕೆ ನಾನು ಎಷ್ಟಾಗತ್ತೆ ಅಷ್ಟು ಹೆಲ್ಪ್ ಮಾಡ್ತೀನಿ. ಸೊ ಲಾಸ್ಟಲ್ಲಿ ಗ್ರೈಂಡ್ ಮಾಡೋದೆಲ್ಲ ಇತ್ತು. ಸೊ ಹಾಗಾಗಿ ನಾನು ಅದೆಲ್ಲ ಗ್ರೈಂಡ್ ಮಾಡಿಕೊಟ್ಟೆ. ಹಾಗೆ ನನ್ನ ಮಗಳು ವೀಡಿಯೋ ಮಾಡ್ತೀನಿ ಅಂದರೆ ಸರಿ ಮಾಡಮ್ಮ, ಹೀಗೆ ಅಲ್ಲಾಡಿಸ್ತಾ ಇರ್ತೀನಿ ಅಂದೆ. ನನ್ನ ಮಗ ನೋಡಿ ಹೆಂಗಾಡ್ತಾ ಇದ್ದಾನೆ. ಸೊ ಇವಾಗ ಹೋಮ ಎಲ್ಲ ನಡೀತಾ ಇದೆ, ಈಚೆ ಕಡೆ ಕೂತ್ಕೊಂಡಿದ್ದೀವಿ. ಪ್ರಸಾದ ಎಲ್ಲ ಆಲ್ರೆಡಿ ರೆಡಿ ಆಗಿದೆ. ಇವಾಗ ಹೋಮ ಮಾಡ್ತಾರೆ. ಹೋಮ ಆದಮೇಲೆ ದೇವ್ರಿಗೆ ಅಲಂಕಾರ ಮಾಡಿ ಅಭಿಷೇಕ ಎಲ್ಲ ಮಾಡಿ ಆ ನಂತರ ಊಟಕ್ಕೆ ಬಡಿಸೋದು. ಸೊ ಈ ಸತಿ ದೀಪಾವಳಿ ಅಮಾವಾಸ್ಯೆ ಅಲ್ವಾ, ತುಂಬ ಶ್ರೇಷ್ಠವಾದ ಅಮಾವಾಸ್ಯೆ ದೀಪಾವಳಿಯಲ್ಲಿ. ಅದು ಅಲ್ಲದೆ ಇದು ಸೋಮವಾರ ಬೇರೆ ಇದೆ ಅಲ್ಲ, ಹಾಗಾಗಿ ಅಂದರೆ ಮಂಗಳವಾರ ಇದೆ ಅಮಾವಾಸ್ಯೆ, ಬಟ್ ಸೋಮವಾರ ನೈಟಿಂದ ಸ್ಟಾರ್ಟ್ ಆಗುತ್ತೆ. ಆಲ್ಮೋಸ್ಟ್ ಇಲ್ಲಿ ನೈಟೇ ಪೂಜೆ ಮಾಡೋದು ಹತ್ತು ಗಂಟೆ ಹಂಗೆ. ಹಾಗಾಗಿ ಸೋಮವಾರನೇ ಪೂಜೆ ಇಟ್ಕೊಂಡಿದ್ರು. ಸರಿ, ನಾವು ದೀಪಾವಳಿ ಅಮಾವಾಸ್ಯೆ ಅಂದರೆ ತುಂಬ ಇಂಪಾರ್ಟೆಂಟು. ಅದರಲ್ಲೂ ಮಹದೇಶ್ವರನ ಬೆಟ್ಟಕ್ಕೆ ಆಗ್ಬೋದು, ಮಹದೇಶ್ವರನ ದೇವಸ್ಥಾನದಲ್ಲೇ ಆಗ್ಬೋದು, ತುಂಬಾ ಶ್ರೇಷ್ಠ ದೀಪಾವಳಿ ಅಮಾವಾಸ್ಯೆ, ಯುಗಾದಿ ಅಮಾವಾಸ್ಯೆ. ಹಾಗಾಗಿ ನಾವು ದೇವಸ್ಥಾನಕ್ಕೆ ಬಂದಿದ್ವಿ. ಇಲ್ಲೇ ಪೂಜೆ ಎಲ್ಲ ಮುಗಿಸಿ ಹೋಮ ಎಲ್ಲ ಮುಗಿಸಿ ಹೋಗೋಣ ಅಂತ. ಅಲ್ಲಿ ಎಲ್ಲರೂ ದೀಪಗಳು ಹಚ್ತಾ ಇದ್ರು. ಅದೆಲ್ಲ ಹಾಗೆ ನನ್ನ ಮಗಳಿಗೆ ಕಳಿಸಿ ವಿಡಿಯೋ ಮಾಡ್ಕೊಂಬಮ್ಮ, ಚೆನ್ನಾಗಿರತ್ತೆ ಎಲ್ಲನೂ ಹಾಕೋಣ ಅಂತ ಹೇಳಿದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ದೀಪಗಳು, ಎಷ್ಟು ಚೆನ್ನಾಗಿ ಹಚ್ತಾ ಇದ್ದಾರೆ ಅಂತ. ಸೊ ನಾವು ಹಾಗೆ ಹೋಮಕ್ಕೆಲ್ಲ ಹಾಕುವಂಥದ್ದೆಲ್ಲ ಎಲ್ಲರೂ ಜೋಡಿಸ್ಕೊತಾ ಕೂತ್ಕೋತಾರೆ. ಒಂದು ಐದು ಥರ ಹಣ್ಣು ಮತ್ತು ಡ್ರೈ ಫ್ರೂಟ್ಸು, ಬಾಳೆಹಣ್ಣು ಮತ್ತು ಒಂದು ತೆಂಗಿನಕಾಯಿ ಉಂಡೆ ಮತ್ತು ಬ್ಲೌಸ್ ಪೀಸು, ಕಾಣಿಕೆ ಎಲ್ಲನೂ ಇಟ್ಕೊಂಡು ಎಲ್ಲರೂ ಕೂತ್ಕೋತಾರೆ. ಹೋಮ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಎಲ್ಲರೂ ಅದಕ್ಕೆ ಸಮರ್ಪಣೆ ಮಾಡೋದು. ಇವಾಗ ಹೋಮ ಎಲ್ಲ ಮುಗಿದಿದೆ. ಇವಾಗ ಅದು ಒಳಗಡೆ ದೇವ್ರಿಗೆ ಅಭಿಷೇಕ ಆಯಿತು, ಅಲಂಕಾರ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ ದೇವರ ಅಲಂಕಾರ ಮಾಡಿರೋದನ್ನ. ಅಲ್ಲಿ ಆವಾಗಲೇ ದೀಪಗಳು ಅಂಟಿಸಿದ್ರಲ್ಲ, ಕೆಲವೊಂದರಲ್ಲಿ ಎಣ್ಣೆ ಇತ್ತು, ಆರೋಗಿರುತ್ತಲ್ಲ ಆ ದೀಪಗಳನ್ನೆಲ್ಲ ಅಂಟ್ಸಮ್ಮ, ಹಂಗೆ ವೇಸ್ಟ್ ಆಗೋದು ಬೇಡ ಅಂತ ಹೇಳಿದೆ. ಇವಾಗ ದೇವ್ರ ದರ್ಶನ ಮಾಡಿಕೊಂಡು ಹೋಮದ ಕುಂಕುಮ ಎಲ್ಲ ಹೋಮದ ಎಲ್ಲ ಇಟ್ಟಿಸ್ಕೊಂಡಾದ್ಮೇಲೆ ಊಟಕ್ಕೆ ಕೂತ್ಕೊಳ್ಳೋದೆ. ಊಟಕ್ಕೆ ಬಂದು ಪಾಯಸ, ಕಾಳುಗೊಜ್ಜು ಮತ್ತು ಅನ್ನ, ಸಾಂಬಾರು ಮತ್ತು ಸಜ್ಜಿಗೆ ಇದಿಷ್ಟು ಮಾಡಿದರು. ಮತ್ತು ಇದು ಒಳಗಡೆ ಬಂದು ಹುಲಿ ವಾಹನದ ಪೂಜೆ ಮಾಡಿದ್ರು. ಅಲ್ಲಿ ಇವಾಗೆಲ್ಲ ಪೂಜೆ ಮುಗಿದಿದೆ ಕಂಪ್ಲೀಟಾಗಿ.
ನವಗ್ರಹ ಪೂಜೆ ಎಲ್ಲ ಮಾಡಿರ್ತಾರೆ.
ಇವಾಗೆಲ್ಲ ಊಟಕ್ಕೆ ಕೂತ್ಕೊಂಡು ಎದ್ದಾದಮೇಲೆ ನೆಕ್ಸ್ಟ್ ಟ್ರಿಪ್ ನಾವು ಕೂತ್ಕೊಳ್ತೀವಿ ಲಾಸ್ಟಲ್ಲಿ. ಸೊ ನಾವು ಊಟ ಎಲ್ಲ ಮುಗಿಸ್ಕೊಂಡು ಬೆಂಗಳೂರಿಗೆ ಬರೋ ಅಷ್ಟರಲ್ಲಿ ಮಧ್ಯರಾತ್ರಿ ಎರಡು ಗಂಟೆ ಆಗಿತ್ತು. ಸೊ ಹಬ್ಬ ಅಲ್ವಾ, ಹಬ್ಬ ಅಂದಮೇಲೆ ದೇವ್ರ ಪೂಜೆ ಮಾಡ್ಕೊಂಬಂದ್ರೇ ಒಂಥರ ಸಮಾಧಾನ. ಸೊ ಈ ಸತಿ Mysore ಗೆ ಹೋಗಿದ್ವಿ, ಇನ್ನೂ ಸಮಾಧಾನ ಆಯಿತು. ನೋಡಿ ಇವ್ನು ನಮ್ಮ ಪಾಪು ಹೆಂಗೆ ಹಠ ಮಾಡ್ತಾ ಇದ್ದಾನೆ ಅಂತ. ಅವನಿಗಿಂತ ನನ್ನ ಮಗನೇ ಜಾಸ್ತಿ ಹಠ ಜಾಸ್ತಿ. ಸೊ ನನ್ನ ಮಗಳಿಗೆ ಬೈದೆ, ನೀರೆಲ್ಲ ಚೆಲ್ಬಿಟ್ಟಿದ್ಲು ವಾ ಇದು ವ್ಯಾನಿಟಿ ಬ್ಯಾಗಲ್ಲಿ, ಅದಕ್ಕೇನೆ ಅವಳು ಕೋಪ ಮಾಡ್ಕೊಂಡಿದ್ದಾಳೆ. ನನ್ನ ಮಗ ಊಟ ಮಾಡಿದ್ದ ಆವಾಗಲೇ ತಿನ್ನಿಸಿದ ಅನ್ನ ಮತ್ತೆ ಎಲ್ಲೆಲ್ಲಿ ತಿನ್ನಬೇಕು ಅನ್ನೋದು ಅವನು ಕ್ಯೂರಿಯಾಸಿಟಿ, ಹಾಗಾಗಿ ಕೊಂಡಿರ್ಸಿದ್ದೀನಿ. ಸೊ ದೇವ್ರ ಪ್ರಸಾದ ಅಂದರೆ ಒಂದು ಚೂರು ಮಾತಾಡೋಂಗೆ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ರುಚಿ. ಒಂಚೂರು ಏರುಪೇರಾಗಿರಲಿಲ್ಲ, ಅಷ್ಟು ಸಕ್ಕತ್ತಾಗಿತ್ತು ಊಟ ಮಾತ್ರ. ಎಲ್ಲ ಭರ್ಜರಿಯಾಗಿ ಊಟ ಮಾಡ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬ್ಯಾಕ್ ಟು ಬ್ಯಾಂಗ್ಳೂರ್. ಕಳಿಸ್ತಾವಳೆ ಚುಮ್ಮು.
ನಮ್ಮ ಮನೆ ದೊಡ್ಡ ಹುಚ್ಚ
ಯಾಕೆ?
ಹೆಚ್ಚಿನ ಥರ ಮಾಡಿದ್ದು.
ಹ್ಞೂ, ಇವಳು ಭಾರಿ ಇದು.
ಸರಿಮ್ಮ.
ಹೌದು.
ನಮ್ಮಪ್ಪ ಬಂದ್ಬಿಟ್ಟು ಹಿಂಗೆ ಅಂದ್ಬಿಟ್ಟು ಹಿಂಗೆ ಹಿಂಗೆ ಅಂದ್ಬಿಟ್ಟು ತೆಗಿಯೋಷ್ಟೊತ್ತಿಗೆ
ಹ್ಞೂ ಹಾಂ, ಬದಿಕ ಪ್ರಸಂಗಿ ಸಾಕಾಯ್ತು ಅಲ್ಲ. ಅಷ್ಟರಲ್ಲಿ ಇವಳು ಬಾಟ್ಲಲ್ಲಿ ನೀರೆಲ್ಲ ಚೆಲ್ಲಿಟ್ಟವಳು.
ಯಾವಾಗ ನಾನು ನನಗೆ ಬೈತೀಯ ನೀನು?
ನಿಂಗೆ ಬೈದ್ನ ನಾನಿವಾಗ?
ಹಾಂ, ಅದು ಬೈದಂಗೆ ಅದು
ನಿಂಗೆ ಬೈದ್ನ? ಹ್ಞೂ, ನಿಂಗೆ ಹುಚ್ಚಿಡಿದಿದೆ ಎಲ್ಲ, ಅದಕ್ಕೆ ಹಿಂಗೆ ಆಡ್ತಾ ಇದೆಯಾ ನೋಡಲ್ಲ.
ಹೊಡ್ದಾಕ್ಬಿಡು ಅದನ್ನ.
ಎಷ್ಟು ನೋಡ್ರಿ ಹೆಂಗಾಗಿದೆ ಅಂತ ಬೇಡ. ಹಾಂ, ಮಾಡೋದೆಲ್ಲ ಮಾಡಿಬಿಟ್ಟು ಯಾವಾಗಲೂ ಬೈತೀಯ ಯಾವಾಗಲೂ ಬೈತೀಯ ಅಂತ.
ಇದು ನಾಳೆ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಒಂದು ತೆಗೆದ್ಬಿಡ್ತಾನೆ ಕ್ಲಿಪ್ಪಿಂಗ್. ಈ ಬ್ಲ್ಯಾಕ್ ಸ್ಕೈ ಬೇಡ.
ಎರಡು ಗಂಟೆ ಆಗಿದೆ ಇವಾಗ. ತಲೆ ಹರಟೆ ಎಲ್ಲ ಮಾತಾಡೋದು.
ಇಲ್ಲ,
ಡ್ರೆಸ್ ಚೇಂಜ್ ಮಾಡಿ ಮಲ್ಗು ನಡಿ, ಸಾಕಾಗಿದೆ.
ಹಿಂಗೆ ಹಿಡ್ಕೊಂಬಿಟ್ಟು ಹಿಂಗೆ ಅಂದಿದ ತಕ್ಷಣ ಸ್ಕೈಯಲ್ಲಿರೋ ಬೆಳಕು ಬಂದ್ಬಿಡ್ಬೇಕು.
ಬಂದ್ಬಿಡ್ತು.